ನಮಸ್ಕಾರ ಬಂದಲ್ಲ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to mister Disho's ಚಾನಲ್ಗೆ. ಸೊ ಬಂದಲ್ಲ, ಇಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಂಥ ವಿಷಯ ಏನಂದರೆ, ಎಂಥ ಬಂಗುಡೆ ಮಾರೆ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಸಂಜೆ ಕುತ್ಕೊಳ್ಳಿಕ್ಕೆ ಹೋಗುದು ನದಿ ಬದಿಯ ಆಚೆ. ಸೊ ನದಿ ಬದಿಯ ಆಚೆ ಹೋಗಿ ಕುತ್ಕೊಳ್ಳಾದ್ಮೇಲೆ ಸುಮಾರು ಎಂಟು ಗಂಟೆಗೆ, ರಾತ್ರಿ ಎಂಟು ಗಂಟೆಗೆ ಎಂಥ ದೋಣಿ ಬರೋದು ಮಾರೆ ಪಡ್ಡೆಯಿಂದ ಮೀನಿಟ್ಕೊಂಡು. ಸೊ ನಾನು ಏನು ಅಂದ್ಕೊಂಡಿದ್ದೆ, ಕ್ಯಾಶುವಲ್ ಆಗಿ ಬರ್ತಿದ್ದಾರೆ ಅಂತ. ನೋಡುವಾಗ ಎಷ್ಟು ಬಂಗುಡೆ ಮಾರೆ ಎಳೆದುಕೊಂಡು ಬಂದಿದ್ದಾರೆ. ಇವತ್ತಂತೂ ಅಂದರೆ ಒಂದು ಎರಡು ದಿವಸದಿಂದ ಬಂಗುಡೆ ಸೀಸನ್ ಸ್ಟಾರ್ಟ್ ಆಗಿದೆ. ಬಂದುಲ, ನೀವು ಇಲ್ಲಿ ನೋಡ್ತಿರುವ ಬಂಗುಡೆ ಒಂದು ಸ್ವಲ್ಪ ಮೀಡಿಯಂ ಸೈಜ್ ಬಂಗುಡೆ. ದೊಡ್ಡದು ಬಂಗುಡೆ ಬೇಕಾದರೆ ನೀವು ಪರ್ಸಿನ ಬಂಗುಡೆನೇ ತಗೋಬೇಕು. ಪರ್ಸಿನ ಅಂದರೆ ದೊಡ್ಡ ಬೋಟ್, ಅದು ಪಡ್ಡೆಯಲ್ಲಿರುವಂತಹ ಬೋಟ್. ಅದು ಅದು ಬೋಟಿಂದ ಬರುವುದು ದೊಡ್ಡದು. ಅಂದರೆ ಈ ಇದಕ್ಕೆ ದೋಣಿಗೆ ಸಹ ಸಿಗ್ತದೆ ದೊಡ್ಡದು ಬಂಗುಡೆ. ಆದರೆ ಅವರು ದೊಡ್ಡ ಕಣ್ಣಿನ ಬಲೆ ಮಾಡಬೇಕು. ಅವಾಗ ಏನಾಗ್ತದೆ, ದೊಡ್ಡ ಬಂಗುಡೆ ಸಿಗ್ತದೆ ಗಾಯ್ಸ್. ಅಂದುಲೆ ನನಗಂತೂ ಪರ್ಸಿನ ಬಂಗುಡೆ ತಿನ್ನಲಿಕ್ಕೆ ಖುಷಿ ಮಾರೆ. ಯಾಕೆ ಅಲ್ಲಿ ಅದು ಕಾಯಿ ಬಂಗುಡೆ, ದೊಡ್ಡ ಬಂಗುಡೆ, ಮಾಂಸ ಸ್ವಲ್ಪ ಜಾಸ್ತಿ. ಇದು ಚುಮ್ಟುವಾಗ ಮುಳ್ಳು ಸಹ ಬರ್ತದೆ. ನನಗೆ ತಿನ್ನುವಾಗ ಮುಳ್ಳೆಲ್ಲ ಬರಬಾರ್ದು ಮಾರೆ, ಟೆನ್ಷನ್ ಮತ್ತು ಏನು ಕಿರಿಕಿರಿ ಅದು ಗೊತ್ತಾಯ್ತಾ. ಸೊ ನನಗೆ ಪರ್ಸಿನ ಬಂಗುಡೆ ಇಷ್ಟ. ನಿಮ್ ಸೊ ಬಂದುಲ, ನಿಮಗೆ ಯಾವ ಥರದ ಬಂಗುಡೆ ಇಷ್ಟ ಅಂತ ನನ್ನ ವಿಡಿಯೋಗೆ ಕಮೆಂಟ್ ಮೂಲಕ ಹೇಳಿ. ನನಗೆ ಅಂತೂ ಪರ್ಸಿನ ಬಂಗುಡೆ, ಈ ಬಂಗುಡೆ ಸಹ ತಿಂತೇನೆ, ಆದರೆ ಕಮ್ಮಿ. ಯಾವುದೇ ಮೀನು ಮಾಡಲಿ ಮನೆಯಲ್ಲಿ ನಾನು ರಸದ ಮೀನು ತಿನ್ನಲ್ಲ, ಫ್ರೈ ಮಾಡಿದರೆ ಮಾತ್ರ. ಅದರಲ್ಲಿ ಬೊಂಡಸ್, ಎಟ್ಟಿ ಇಂತಹ ಕೆಲವು ಮೀನೆಲ್ಲ ನಾನು ತಿಂತೇನೆ. ನಂದು ವಿಷಯ ಬಿಡಿ ಗೈಸ್, ಇಲ್ಲಿ ವಿಡಿಯೋ ನೋಡಲಿಕ್ಕೆ ಬಂದಂತ ಇಲ್ಲಿ ಇನ್ಫಾರ್ಮೇಷನ್ ನಾನು ಕೊಡ್ತೀನಿ ಏನಂದರೆ, ಸೊ ಇಲ್ಲಿ ನಾನು ಹೇಳಲಿಕ್ಕೆ ಬಂದಿರುವ ವಿಷಯ ಏನಂದರೆ ಗೈಸ್, ಇವರು ಸಂಜೆ ನಾಲ್ಕು ಗಂಟೆಗೆ ಹೋಗ್ತಾರೆ ಬಲೆ ಬಿಸಾಡಲಿಕ್ಕೆ. ನಾಲ್ಕು ಗಂಟೆಗೆ ಹೋಗಿ ಅಲ್ಲಿ ಬಲೆ ಬಿಸಾಕುವಾಗ ಇವರ ಡ್ಯೂರೇಷನ್ ಅಂದರೆ ದೂರದ ಮೇಲೆ ಅಂದಾಜಾಗ್ತದೆ, ಅಂದರೆ ಎಷ್ಟು ಗಂಟೆಗೆ ರೀಚ್ ಆಗ್ತಾರೆ. ಅಲ್ಲಿ ಬಲೆ ಬಿಸಾಕಿ ಇವರು ಸ್ವಲ್ಪ ಹೊತ್ತು ಕುತ್ಕೊಳ್ತಾರೆ. ಕುತ್ಕೊಂಡು ಸೂರ್ಯ ಮುಳುಗಿದ ನಂತರ ಇವರು ಬಲೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೀನು ಜಾಸ್ತಿ ಇದ್ದರೆ ಇವರು ಅಲ್ಲಿಯೇ ಅಂದರೆ ಬಲೆ ಎಲ್ಲ ದೋಣಿಯಲ್ಲಿ ಎಳ್ಕೊಂಡು ಹಾಕಿಕೊಂಡು ಬರ್ತಾರೆ. ನಂತರ ಊರಲ್ಲಿ ತಪ್ಪಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೀನು ಜಾಸ್ತಿ ಇದ್ದರೆ, ಮೀನು ಸ್ವಲ್ಪ ಕಡಿಮೆ ಇದ್ದರೆ ಅಲ್ಲಿ ಬಲೆ ಅಂದರೆ ಸಮುದ್ರದಲ್ಲಿ ಬಲೆ ಎಳೆಯುವಾಗ ಸ್ವಲ್ಪ ಸ್ವಲ್ಪ ಒಂದೊಂದೇ ತಪ್ಪಿಸಿಕೊಂಡು ಬರ್ತಾರೆ. ಅವಾಗೇನು ಸ್ವಲ್ಪ ಕಡಿಮೆ ಕೆಲಸ, ನಂತರ ಹಣ ಕೂಡ ಸ್ವಲ್ಪ ಕಡಿಮೆ ಸಿಗ್ತದೆ. ಬಲೆಯೆಲ್ಲ ಎಳೆದು ಮೀನೆಲ್ಲ ತಪ್ಪಿಸಿ ಆದಮೇಲೆ ಕೆಲಸ ಮುಗೀತು ಅಂತ ಅನ್ಕೋಬೇಡಿ. ಯಾಕೆಂದರೆ ಬಲೆಯೆಲ್ಲ ತಪ್ಪಿಸಿ ಆದಮೇಲೆ ಆ ಮೀನನ್ನು ಫುಲ್ಲು ಸೇಫ್ಟಿ, ಅಂದರೆ ನೀವು ಎಷ್ಟು ಸೇಫ್ಟಿಯಾಗಿ ಐಸಿಗೆ ಹಾಕ್ತೀರಾ ನಿಮಗೇನೆ ಒಳ್ಳೆಯದು. ಯಾಕೆಂದರೆ ಮೀನು ಎಷ್ಟು ಚಂದ ಒಳ್ಳೆ ಇರ್ತದೆ ದಕ್ಕೆಯಲ್ಲಿ ಅಷ್ಟೇ ರೇಟಿಗೆ ಹೋಗ್ತದೆ. ಇಲ್ಲಾಂದರೆ ನೀವು ಐಸು ಸ ಸೊ ಬಂದಲೆ ನೀವು ಇಲ್ಲಿ ಮೀನಿಗೆ ಐಸ್ ಸರಿಯಾಗಿಲ್ಲ ಅಂದರೆ ನೀವು ದುಡ್ದು ಕೂಡ ವೇಸ್ಟು. ಅಲ್ಲಿ ಒಂದೊಂದು ಟಾಪಿಕನ್ನು ಇಟ್ಟು ನಿಮ್ಮ ಆ ಮೀನಿನ ಬೆಲೆ ರೇಟನ್ನು ಕುಸಿತ ಮಾಡ್ತಾರೆ. ಅಂದರೆ ಯಾವ ಮಟ್ಟಿಗೆ ಅಂದರೆ ನಿಮಗೆ ಟೆನ್ಷನ್ ಆಗ್ಬೋದು, ಅಂದರೆ ಬೇರೆಯವರಿಗೆ ಒಳ್ಳೆ ರೇಟಿಗೆ ಹೋಗ್ತದೆ, ನಮಗೆ ಯಾಕೆ ಇಷ್ಟು ರೇಟ್ ಅಂತ. ಸೊ ಆ ಒಂದು ತಪ್ಪನ್ನು ಮಾಡಿದಾಗ ಏನಾಗ್ತದೆ, ಮೀನೆಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಹೋಗುವ ಚಾನ್ಸಸ್ ಇದೆ. ಅದಕ್ಕೆ ಇವರು ತುಂಬ ಸೇಫ್ಟಿಯಾಗಿ ಆ ಬಟ್ಟಿಯಲ್ಲಿ ಹಾಕಿ ನಂತರ ಆ ನದಿಯಲ್ಲಿರುವ ನೀರಿನಿಂದ ತೊಳೆದು ನಂತರ ಒಂದು ಬಾಕ್ಸ್ಗೆ ಐಸ್ ಹಾಕಿ, ಐಸಿಗೆ ಸ್ವಲ್ಪ ನೀರು ಹಾಕಿ ಆ ನೀರಿನಲ್ಲಿ ಇಡ್ತಾರೆ. ಅವಾಗ ಬೆಳಿಗ್ಗೆ ಎಷ್ಟು ಫ್ರೆಶ್ ಆಗಿ ಇರ್ತದೆ ಅಂದರೆ ಬಂಗುಡೆ ಎಲ್ಲ ಗಟ್ಟಿ ಗಟ್ಟಿಯಾಗಿ ತುಂಬ ಅಂದರೆ ಟೇಸ್ಟ್ ಕೂಡ ಇರ್ತದೆ, ಸೂಪರಾಗಿ ಇರ್ತದೆ. ಬಂಗುಡೆ ನೀವು ಯಾವ ಥರ ತಂದಿದ್ದೀರಿ ಆ ಥರನೇ ಇರ್ತದೆ. ಐಸ್ ಒಂದು ಸರಿಯಾಗಿದ್ದರೆ ನಿಮ್ಮ ಮೀನಿಗೆ ರೇಟ್ ಆಕಾಶದತ್ತ ಹೋಗ್ತದೆ. ಒಂದೊಳ್ಳೆ ಈ ಬಲೆಗೆ ಖಾಲಿ ಬಂಗುಡೆ ಎಲ್ಲ ಕೊಡ್ಡೆ ಕೂಡ ಬರ್ತದೆ. ಅಂದರೆ ಯಾವ ಥರದ ಮೀನು ಬೇಕು ಆ ಥರದ ಬರ್ತದೆ. ಇಲ್ಲಿದೊಂದು ಚಿಕ್ಕ ಒಂದು ಶಾರ್ಕ್ ಬಂದಿದೆ ನೋಡಿ. ಬಂದುಲೆ ನನಗೆ ಸಮಯ ಸಿಕ್ಕಿದರೆ ಡೆಫಿನೆಟ್ಲಿ ಒಂದಿನ ಹೋಗಿ, ಅಂದರೆ ಕಂತೆಲೆಗೆ ಒಂದು ದಿನ ಹೋಗಿ ಎಲ್ಲ ವಿಡಿಯೋ ಡೀಟೇಲ್ಸ್ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡಿ ಇವರು ಐಸ್ ಹಾಕುವುದು ಹೇಗೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ನೋಡ್ಕೊಂಡು ಬನ್ನಿ ಕೊನೆವರೆಗೂ.
ಚಿಲ್ಲೆ ಚಿಲ್ಲೆ ಇದ್ರು ಗೋರ್ದ ಚಿಲ್ಲೆ ಚಿಲ್ಲೆ ಅಲ್ಪ ಪಕ್ಕ.
ಓತೆ ಚಕ್ಕ ಬಂದ.
ಲೈಟ್.
ಬಂದಲ್ಲೇ ನೋಡಿದ್ರಲ್ಲ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಳ್ಳೆ ಕಂಟೆಂಟಲ್ಲಿ ಸಿಗ್ತೇನೆ. Bye, see you, take care.